ಮೇ ತಿಂಗಳಲ್ಲಿ ಏನು ಆನೆ ದಾಳಿಯಿಂದ ತಿಮ್ಮಪ್ಪರು ಮೃತಪಟ್ಟಿದ್ದಾರೆ. ಅವರಿಗೆ ಒಂದು ಅರಣ್ಯ ಇಲಾಖೆಯ ಒಂದು ಆ, ಮಾರ್ಗಸೂಚಿಗಳ ಪ್ರಕಾರ ಏನು ಪರಿಹಾರ ಮೊತ್ತ ಕೊಡಬೇಕಿತ್ತು, ಅದಕ್ಕೆ ಇವತ್ತಿನ ದಿವಸ ಗೌರ್ಮೆಂಟಿಂದ ಹದಿನೈದು ಲಕ್ಷ ಪರಿಹಾರ ಮೊತ್ತ ಮಂಜೂರಾತಿ ಆಗಿರುತ್ತೆ. ಆ ಹದಿನೈದು ಲಕ್ಷದ ಒಂದು ಚೆಕ್ ಅನ್ನು ನಾನು ಎಮ್ ಎಲ್ ಎ ಸಾಹೇಬರಿಗೆ ಹಸ್ತಾಂತರಿಸ್ತೀನಿ. ತಾವು ಅವರಿಗೆ ಕೊಡಬೇಕಾಗಿ ವಿನಂತಿಸ್ಕೊಳ್ತೇನೆ.
ಎಸ್ ಸರ್. ನೋಡಿ ಸರ್, ಅವರು ಮಾತಾಡಿ ಸರ್, ಮಾತಾಡಿ.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಅದೇ ಹಿಂದೆ ಕಾಡಿಗೆ ಹೋದಂಥ ಸಂದರ್ಭ ಪಕ್ಕದಲ್ಲಿ ಗದ್ದೆ ಹತ್ರ ಇದ್ದಾಗ ಆಕಸ್ಮಿಕ ಬಂದಂಥ ಆನೆಯಿಂದ ಮೃತಪಟ್ಟಿದ್ದರು. ಬಡ ಕುಟುಂಬ ಆಗಿತ್ತು. ಆವಾಗ ನಾವು ಡಿ ಎಫ್ ಅವರು ಎಲ್ಲರೂ ಮಾತಾಡಿ ಮೇಲ್ಗಡೆನೂ ಎಲ್ಲ ಮಾತಾಡಿದಾಗ ಪರಿಹಾರ ಕೊಡಲಿಕ್ಕೆ ಅವಕಾಶ ಇತ್ತು. ಇವತ್ತು ಒಂದು ಕುಟುಂಬಕ್ಕೆ ಹದಿನೈದು ಲಕ್ಷ ರೂಪಾಯಿ ಬಂದಿದೆ, ನಮಗೆ ಖುಷಿ. ಈಗ ನಾನು ಆ ಟೈಮಲ್ಲಿ ಸ್ವಲ್ಪ ಹಣ ಹಣ ಕೊಟ್ಟೋಗಿದ್ದೆ ನಮಗೆ ದಾರಿ ಇರಲಿ ಅಂತೇಳಿ. ಪಾಪ ಅದು ಅವ್ರು ನೋಡಿದ್ರೆ ಬೇಜಾರಾಗುತ್ತೆ, ಯಾಕಂದರೆ ಇರುವಂಥ ಕುಟುಂಬ ಸಣ್ಣ ಕುಟುಂಬ ಇತ್ತು. ಇವತ್ತು ನಮ್ಮ ಸರ್ಕಾರ ಹದಿನೈದು ಲಕ್ಷ ರೂಪಾಯಿ ಅವ್ರಿಗೆ ಕೊಟ್ಟಿದೆ, ಅವ್ರ ಮನೆ ಬೆಳಕಾಗಲಿ ಅಂತ ನಾನು ಹೇಳ್ಬೋದು ಅಷ್ಟೇ. ಅಮ್ಮ ತಗೊಳ್ಳಿ, ಒಳ್ಳೇದಾಗಲಿ. ಆಕಸ್ಮಿಕವಾಗಿ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಆನೆ ತುಳಿತಕ್ಕೆ ಇದಾಗಿ ಅವರು ತೀರ್ಕೊಂಡ್ರು. ತಿಮ್ಮಪ್ಪ ಅಲ್ಲ, ತಿಮ್ಮಪ್ಪ ಅನ್ನೋರು ತೀರ್ಕೊಂಡಿದ್ದರು.
ತಿಮ್ಮಪ್ಪ.
ಆ ಸಂದರ್ಭದಲ್ಲಿ ನಾನು ಆ ಘಟನೆ ತಿಳಿದ ನಂತರ ಓಡೋಡಿ ನಾ ಬಂದಿದ್ದೆ. ಅಷ್ಟರೊಳಗೆ ನಮ್ಮ D F O, R F O, ನಮ್ಮ ಎಲ್ಲ ಫಾರೆಸ್ಟ್ ಇಲಾಖೆಯವರು ಸಹ ಎಲ್ಲ ಬಂದಿದ್ದರು, ಮಾಜರೆಲ್ಲ ಮಾಡಿದರು. ಅವತ್ತು ನಾವು ಹೇಳೇ ಹೋಗಿದ್ದೆ, ನಾನು ಸಹ ವೈಯಕ್ತಿಕ ಸಹಾಯ ಕೊಟ್ಟೋಗಿದ್ದೆ, ಅವ್ರ ಮನೆ ಕುಟುಂಬ ಕೊಟ್ಟೋಗಿದ್ದೆ. ಅದು ಎಲೆಕ್ಷನ್ ಇತ್ತು, ವೈಯಕ್ತಿಕ ಸಹಾಯ ಕೊಟ್ಟೋಗಿದ್ದೆ. ಇವತ್ತು ನಮ್ಮ ಡಿ ಎಫ್ ಅವರು ಮತ್ತು ನಮ್ಮ ಹನುಮಂತಪ್ಪನ ಶಿಷ್ಯ ಹನುಮಂತ ಹನುಮಂತ ಸಾರಿ ಹನುಮಂತಪ್ಪನವರು ಅವರು ಸಹ ತುಂಬ ಸಹಕಾರ ಕೊಟ್ಟರು.
ಹನುಮಂತಪ್ಪ.
ಅವರಿಗೆಲ್ಲ ನಾನು ಫೋನ್ ಮಾಡಿ ವಿಚಾರಿಸ್ತಾನೆ ಇದ್ದೆ ನಾನು. ಮತ್ತು ನಾನು ಅರಣ್ಯ ಕೈಗಾರಿಕೆಯ ಅಧ್ಯಕ್ಷನಾಗಿ ನಾನು ಸಹ ಅಲ್ಲಿ ಸಹ ಹೆಚ್ಚಿನ ಒತ್ತನ್ನು ಕೊಟ್ಟ ಮೇಲೆ ಇವತ್ತು ಹದಿನೈದು ಲಕ್ಷ ರೂಪಾಯಿ ಈ ಕುಟುಂಬಕ್ಕೆ ಬಂದಿದೆ. ಭಾಳ ನನಗಂತೂ ಖುಷಿ ಆಯಿತು. ಯಾಕಂದರೆ ಈ ಕುಟುಂಬ ಮನೆ ನೋಡಿದಾಗ ಅವತ್ತು ಅನಿಸಿತ್ತು ನನಗೆ, ಭಾಳ ಬಡತನದಲ್ಲಿರುವಂಥ ಕುಟುಂಬ. ಆ ಮನುಷ್ಯ ದುಡಿತಾ ಇದ್ದ, ಮಗ ಅಷ್ಟೊಂದು ಚುರುಕಿಲ್ಲ, ಮಗ ಅಷ್ಟೊಂದು ಚುರುಕಿರಲಿಲ್ಲ. ಆ ಯಪ್ಪ ಏನೋ ಕಷ್ಟಪಟ್ಟು ದುಡಿತಾ ಇದ್ದ. ಆ ಯಪ್ಪ ದುಡಿಯೋ ಮನುಷ್ಯನೇ ತೀರ್ಕೊಂಡು ಹೋದ್ಮೇಲೆ ಈಗ ಒಂದು ಹದಿನೈದು ಲಕ್ಷ ರೂಪಾಯಿ ಆ ಕುಟುಂಬಕ್ಕೆ ಬಂದಿದೆ ಅಂದಾಗ ನಮ್ಗೆ ಖುಷಿಯಾಗುತ್ತೆ, ನನಗೆ ಸಂತೋಷ ಆಗಿದೆ. ಆ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಯಾಕಂದರೆ ನೋವಲ್ಲಿ ಅವರಿಗೆ ಸಿಕ್ಕಿರುವಂಥ ದುಡ್ಡು ಅದು. ನೋವು ಒಂದು ಕಡೆ ನೋವು, ಒಂದು ಕಡೆ ಸಂತೋಷನೂ ಇದೆ, ಎರಡೂ ಇದೆ ಅವರಿಗೆ. ಆದ್ದರಿಂದ ಆ ಕುಟುಂಬಕ್ಕೆ ಒಳ್ಳೇದಾಗಲಿ. ಯಾಕಂದರೆ ಮನೆ ನೋಡಿ ಹೇಗಿದೆ ಅಂತ, ಅವ್ರ ಮನೆ ನೋಡಿದ್ರಲ್ಲ, ಏನೂ ಇಲ್ಲ ಪಾಪ ಅಂತ ಇದರಲ್ಲಿ ಇದೆ. ಅದನ್ನು ಅವ್ರ ಮಗ ಆ ಎಮ್ಮ ಬಳಸ್ಕೊಳ್ಬೇಕು, ದುಡ್ಡು ಹದಿನೈದು ಲಕ್ಷ ರೂಪಾಯಿ ಬಳಸ್ಕೊಳ್ಬೇಕು. ಭಾಳ ಅಪವಾದನೂ ಮಾಡಿದರು ಕೆಲವರೆಲ್ಲ, ಹಾಗೆ ಹೀಗೆ ಕೊಡಿಸ್ಬೇಕು, ಅಷ್ಟು ಕೊಡಿಸ್ಬೇಕು, ಇಷ್ಟು ಕೊಡಿಸ್ಬೇಕು ಅಂತ ಹೇಳಿದರು. ನಾನೇನು ಮಾತಾಡಲಿಲ್ಲ. ಚುನಾವಣೆ ಸಂದರ್ಭ ಅವರೆಲ್ಲ ಬಂದಿದ್ದರು, ಎಮ್ ಎಲ್ ಎರು ಬಂದಿದ್ರು ಅವ್ರ ಕಡೆ ಎಲ್ಲ. ನಾವೇನು ಮಾತಾಡಲಿಲ್ಲ. ನಾನು ನಾವು ಡಿ ಎಫ್ ಅವರು ಮಾತಾಡಿದ್ವಿ, ನಮ್ಮ ಹನುಮಂತಪ್ಪನವ್ರ ಹತ್ರ ನಾನು ಮಾತಾಡಿದೆ. ಅವತ್ತು ಹೇಳಿದರು, ಸರ್ ಎಲ್ಲ ರೆಡಿ ಮಾಡಿಕೊಡ್ತೀವಿ ಸರ್ ಅಂತ ಹೇಳಿದರು. ಖಂಡಿತ ಅವರಿಗೂ ನಾನು ಈ ಸಂದರ್ಭದಲ್ಲಿ ನಮ್ಮ ಆಫೀಸರ್ಸಿಗೆಲ್ಲ ಅಭಿನಂದನೆ ಸಲ್ಲಿಸ್ತೇನೆ. ಒಳ್ಳೆಯದಾಗಲಿ, ಶುಭ ಆಗಲಿ ಹಾರೈಸ್ತೇನೆ. ಹಾಗೆ.